Agni, forever on fire.
ಆ ಇಲ್ಲ, ಲಾಯರ್ಗಳು ಮಾಡ್ತಾ ಇದ್ದಾರೆ, ನಮ್ಮ ವಕೀಲರುಗಳು ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ರಾಜ್ಯಪಾಲರ ಆದೇಶವನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದೀವಿ, ಪಿಟಿಷನ್ ಹಾಕಿದ್ದೀವಿ. ರಿಟ್ ಪಿಟಿಷನ್
ಸರ್ ಕೇಳಿಸ್ತಾ ಇಲ್ಲ ಸರ್, ಸ್ವಲ್ಪ ಕೇಳಿಸ್ತಾ ಇಲ್ಲ, ಸ್ವಲ್ಪ ಗಟ್ಟಿಯಾಗಿ ಹೇಳಿ ಸರ್.
ಆ ಕೇಳಿಸ್ತಾ ಇಲ್ವಾ? ರಿಟ್ ಪಿಟಿಷನ್ ಹಾಕಿದ್ದೀವಿ. ರಿಟ್ ಪಿಟಿಷನ್ನಲ್ಲಿ ಕ್ವಾಶ್ಗೆ ಮತ್ತು ಇಂಟ್ರೀಮ್ ರಿಲೀಫ್ ಕೂಡ ಕೇಳಿದ್ದೀವಿ, ಸ್ಟೇ ಕೊಡಿ ಅಂತ. ಈ ಪಿಟಿಷನ್ ಮೇಲೆ ಆರ್ಗ್ಯುಮೆಂಟ್ ಮಾಡಲಿಕ್ಕೆ ನನ್ನ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಬರ್ತಾ ಇದ್ದಾರೆ, ಹಿರಿಯ ವಕೀಲರು ಅವರು ಬರ್ತಾ ಇದ್ದಾರೆ. ಅವರ ಆರ್ಗ್ಯುಮೆಂಟ್ ಮಾಡ್ತಾರೆ. ನಮ್ಮ ನ್ಯಾಯಾಲಯದ ನ್ಯಾಯದಲ್ಲಿ ನಮಗೆ ವಿಶ್ವಾಸ ಇದೆ. ನ್ಯಾಯ ನ್ಯಾಯಾಲಯದಲ್ಲಿ ನಮಗೆ ಪರಿಹಾರ ಸಿಗ್ತದೆ ಅನ್ನುವಂಥ ಯಾಕಂದರೆ ನಾ ಏನು ತಪ್ಪೇನು ಮಾಡಿಲ್ಲ ಅಲ್ಲಿ, ಗೊತ್ತಾಯ್ತಲ್ಲ. ಅದು ಮತ್ತು my conscience is very clear. ನಾನು ನಾನು ರಾಜಕೀಯದಲ್ಲಿ ಮಂತ್ರಿಯಾಗಿ ನಲವತ್ತು ವರ್ಷಗಳಾಯಿತು. ಸಾವಿರದ ಒಂಬೈನೂರ ಎಂಬತ್ತು ಆಗಸ್ಟ್ ಹದಿನೇಳನೇ ತಾರೀಕು ನಲವತ್ತು ನಲವತ್ತು ವರ್ಷಗಳಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲ.
ಸರ್ ಕೇಳಿಸ್ತಾ ಇಲ್ಲ ಸರ್, ಸ್ವಲ್ಪ ಸ್ವಲ್ಪ ಕೇಳ್ತಾ ಇಲ್ಲ
ನನ್ನ ರಾಜಕೀಯ ಜೀವನ ಕೆಲ ನಿಷ್ಠೆ ಇದ್ದಾಗಿದೆ. ಅದು ನಿಮಗೂ ಗೊತ್ತಿದೆ, ಇಡೀ ರಾಜ್ಯದ ಜನತೆಗೂ ಗೊತ್ತಿದೆ. ಜನರ ಆಶೀರ್ವಾದದಿಂದ ಇಲ್ಲಿಯವರೆಗೆ ರಾಜಕೀಯ ಮಾಡ್ಕೊಂಡು ಬಂದಿದ್ದೀನಿ, ಜನರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀನಿ.
ಸರ್. ಹಿಂದೆ ಸರ್ ರೀಡು ರೀಡು ಪ್ರಕರಣ ಇರ್ಬೋದು, ಹೂಬ್ಲಾಟ್ ಪ್ರಕರಣ ಎರಡು ಸಹ ನಿಮ್ಮ ಮೇಲೆ ಆರೋಪ ಬಂದಿತ್ತು.
ಏನಪ್ಪ
ರೀಡು ಪ್ರಕರಣ ಕೆಂಪಣ್ಣ ಆಯೋಗ ಕೊಟ್ರಿ, ವರದಿ ಏನಾಯ್ತು ಗೊತ್ತಾಗ್ಲಿಲ್ಲ. ಯೂಬ್ಲೋಟ್ ವಾಚನ ಸರ್ಕಾರಕ್ಕೆ ವಾಪಸ್ ಕೊಟ್ರಿ.
ಇಲ್ಲ,
ಆರೋಪ ಇಲ್ಲ ಅಂತ ಹೆಂಗೆ ಹೇಳ್ತೀರಿ ಸರ್? ನಾವು
ಆ
ಹಿಂದೆ ನಿಮ್ಮ ಮೇಲೆ ಯಾವ ಆರೋಪ ಇಲ್ಲ ಅಂತ ಹೇಳ್ತಿದ್ದೀರಾ?
ನೀನು ಮಧ್ಯದಲ್ಲೇ ಯಾಕೆ ಪ್ರಶ್ನೆ ಕೇಳಿದೆ?
ಅಲ್ಲಿ ಹಿಂದೆ ರೀಡು ಪ್ರಕರಣ
ಅಲ್ಲಪ್ಪ, ನಾನು ಮಧ್ಯದಲ್ಲಿ ಯಾಕೆ ನೀನು ಪ್ರಶ್ನೆ ಕೇಳಿದೆ? ನೀ ಯಾವಾಗಲೂ ಮಧ್ಯದಲ್ಲೇ ಪ್ರಶ್ನೆ ಕೇಳೋದು.
ಕೇಳಿಸ್ತಾ ಇಲ್ಲ ಸರ್, ನೀವು ಹೇಳ್ತಾ ಇರೋದು ಕೇಳಿಸ್ತಾ ಇಲ್ಲ ಸರ್, ನೀವು ಹೇಳ್ತಾ ಇರೋದು ಅದಕ್ಕೆ ನೀವು ಹೇಳ್ತಾ ಇರೋದು ಕೇಳಿಸಿಲ್ಲ, ಮುಗ್ದಿದೆ ಅಂತ ಅನ್ಕೊಂಡ್ವಿ.
ಆ ನಾನು ಹೇಳಿ ಮುಗಿಸೋವರೆಗೂ ಇರಬೇಕು, ಆಮೇಲೆ ಕೇಳಬೇಕು ಪ್ರಶ್ನೆ.
Yes sir.
You have trust in the legal system, sir. You have faith that you will get justice.
ನೋಡಮ್ಮ, ನಾನು ಹೇಳ್ಬಿಡ್ತೀನಿ.
Absolute ಅಂತ ಹೇಳಿ.
ಸೊ ನಾನು ನಮ್ಮ ರಾಜಕೀಯ ಜೀವನ ತೆರೆದ ಪುಸ್ತಕ ಇದ್ದಾಗೆ ಈ ರಾಜ್ಯದ ಜನರಿಗೆ ಗೊತ್ತಿದೆ. ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತೇಳಿ, ಮಾಡಿಲ್ಲ, ಮಾಡೋದು ಇಲ್ಲ, ಇವತ್ತಿನವರೆಗೂ ಮಾಡಲ್ಲ. ಈ ರಾಜಭವನವನ್ನು ಉಪಯೋಗಿಸ್ಕೊಂಡು ಬಿ ಜೆ ಪಿಯವರು, ಜೆ ಡಿ ಎಸ್ನವರು, ಕೇಂದ್ರ ಸರ್ಕಾರದವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನನಗೆ ಮಸಿ ಬಳಿಬೇಕು ಅಂತೇಳಿ
ರಾಜಕೀಯ ದುರುದ್ದೇಶದ ರಾಜಕೀಯ ದುರುದ್ದೇಶದ.
ರಾಜಕೀಯ ದುರುದ್ದೇಶದಿಂದ ಇದು ಮಾಡ್ತಾ ಇದ್ದಾರೆ.